ಯಾವನೋ ಕೊಟ್ಟಿದ್ ರೀಸನ್ಗೆ ನನಗ್ ಬಂದ್ ಹೇಳ್ತಾವ್ ಗುಗ್ಗು ನನ್ ಮಗ.
ನಿಮ್ಮ ಲೆವೆಲ್ ಏನು ಅಂತ ನಂಗೆ ಗೊತ್ತಾಗಿದೆ.
ನಾನು ಎಂತ ತಲ್ಕೆಟ್ ನನ್ ಮಗ ಅಂತ ನಿನ್ಗೆ ಇನ್ನ ಗೊತ್ತಿಲ್ಲ. ನನ್ನ ಹತ್ರ ಇವ್ ಆಟ್ಗಳೆಲ್ಲ ಆಡ್ಬೇಡ.
ಬಿಗ್ ಬಾಸ್ ನಲ್ಲಿರೋ ಕಂಟೆಸ್ಟೆಂಟ್ಸ್ ಗಳೆಲ್ರಿಗೂ ಅಲ್ಲಿರೋರಲ್ಲಿ ಒಬ್ರ ಮೇಲೆ ಒಬ್ರಿಗೆ ಕೋಪ, ಸಿಟ್ಟು ಅನ್ನೋದು ಇದ್ದೇ ಇದೆ.
ಲೋ ಮಗು ಅಂತ ಹೇಳೋದ್ ನಿನ್ಗೆ ಇದಕ್ಕೆ ಕಣ ಪಾಪು.
ಅಂಕಲ್.
ಪಾಪು.
ಅಂಕಲ್.
ಏನು ಏನು?
ಇವತ್ತು ಸುದೀಪ್ ಅವರು ಒಂದು ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ.
ನಿಮ್ಮ ಫ್ರಸ್ಟ್ರೇಷನ್, ಕೋಪ ಯಾರ್ದು ಅಂತ ಅಲ್ಲಿ ಫೋಟೋ ಹಾಕ್ಬಿಟ್ಟು
ಬಹಳ ಜಾಸ್ತಿ ಮಾತಾಡ್ತಾರೆ.
ಎಷ್ಟು ಬೇಕಾದ್ರೆ ಗುದ್ಬೋದು, ಹೊಡಿಬೋದು.
ಯಾರ ಮೇಲೆ ಎಷ್ಟು ಕೋಪ ಇದೆ ಅದನ್ನ ತೀರಿಸ್ಕೋಬಹುದು.
ಮಂಜಣ್ಣಂಗಿದು.
ಗ್ಯಾರಂಟಿ, ಗ್ಯಾರಂಟಿ, ಗ್ಯಾರಂಟಿ. ಇದು Guarantee News. ನಾನು ಧನುಶ್ರೀ. ಬಿಗ್ ಬಾಸ್ ನಲ್ಲಿರೋ ಕಂಟೆಸ್ಟೆಂಟ್ಸ್ ಗಳೆಲ್ರಿಗೂ ಅಲ್ಲಿರೋರಲ್ಲಿ ಒಬ್ರ ಮೇಲೆ ಒಬ್ರಿಗೆ ಕೋಪ, ಸಿಟ್ಟು ಅನ್ನೋದು ಇದ್ದೇ ಇದೆ. ಆದ್ರೆ ಅದನ್ನ ಎಕ್ಸ್ಪ್ರೆಸ್ ಮಾಡದೆ ಎಲ್ರೂ ನಗ್ತಾ ಚೆನ್ನಾಗೇ ಮಾತಾಡ್ತಾರೆ. ಹಾಗಾಗಿ ಇವತ್ತು ಸುದೀಪ್ ಅವರು ಒಂದು ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ, ಯಾರ ಮೇಲೆ ಎಷ್ಟು ಕೋಪ ಇದೆ ಅದನ್ನ ತೀರಿಸ್ಕೋಬಹುದು ಅಂತ. ಹಾಗಿದ್ರೆ ಯಾರಿಗೆ ಯಾರ ಮೇಲೆ ಎಷ್ಟು ಕೋಪ ಇದೆ, ಯಾಕೆ ಕೋಪ ಇದೆ ಅಂತ ತಿಳ್ಕೊಬೇಕಾ? ಈ ಸ್ಟೋರಿ ನೋಡಿ.
ಬಿಗ್ ಬಾಸ್ ನಲ್ಲಿ ಒಬ್ಬರ ಮೇಲೆ ಒಬ್ರು ಆರೋಪ ಮಾಡೋದು ಕಾಮನ್ ಆಗಿದೆ. ಇದರ ಜೊತೆಗೆ ಸುದೀಪ್ ಅವರು ನಿಮ್ಮ ಕೋಪ ಯಾರ ಮೇಲೆ ಇದೆ ಅಂತ ತೋರಿಸಿ ಅಂತ ಹೇಳಿದ ತಕ್ಷಣ ಸ್ಪರ್ಧಿಗಳು ತಮ್ಮ ವಿರೋಧಿಗಳ ಫೋಟೋಗೆ ಸರಿಯಾಗಿ ಗೋಸ ಕೊಟ್ಟಿದ್ದಾರೆ. ಇವತ್ತಿನ ಎಪಿಸೋಡ್ ನಲ್ಲಿ ಸುದೀಪ್ ಅವರು ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ಇದರಲ್ಲಿ ಸ್ಪರ್ಧಿಗಳು ಅಕ್ಷರಶಃ ಕೆಂಡ ಕಾರಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ನಿಮ್ಮ ಫ್ರಸ್ಟ್ರೇಷನ್, ಕೋಪ ಯಾರ ಮೇಲೆ ಇದೆ ಅಂತ ಹೇಳಿ ಅವರ ಫೋಟೋನ ಅಲ್ಲಿ ಟ್ಯಾಗ್ ಮಾಡಿ ಅದಕ್ಕೆ ಎಷ್ಟು ಬೇಕಾದ್ರೂ ಹೊಡಿಬೋದು, ಗುದ್ದಬಹುದು ಅಂತ ಸುದೀಪ್ ಹೇಳಿದ್ರು. ಇದಕ್ಕೆ ಎಲ್ಲ ಸ್ಪರ್ಧಿಗಳು ತಮಗೆ ಯಾರ ಮೇಲೆ ಕೋಪ ಇದೆಯೋ ಅವರ ಫೋಟೋ ಹಾಕಿ ಸರಿಯಾಗಿ ಹೊಡೆದಿದ್ದಾರೆ. ರಜತ್ ಅವರು ಗೌತಮಿಯ ಫೋಟೋ ಹಾಕಿ ಹೊಡೆದ್ರೆ, ಧನ್ರಾಜ್ ಅವರು ತ್ರಿವಿಕ್ರಮ್ ಫೋಟೋ ಹಾಕಿ ಅದಕ್ಕೆ ಕಾರಣ ಹೇಳಿ ಹೊಡೆದ್ರು. ಇನ್ನು ರಜತ್ ಫೋಟೋ ಅಂಟಿಸಿದ ಹನುಮಂತ ಕೂಡ ಅವರು ಬಹಳ ಜಾಸ್ತಿ ಮಾತಾಡ್ತಾರೆ ಅಂತ ಕಾರಣ ಕೊಟ್ಟು ಜೋರಾಗಿ ಹೊಡೆದಿದ್ದಾರೆ. ಈ ಏಟಿಗೆ ಫೋಟೋನೇ ಕಿತ್ತು ಹೋಗಿದೆ. ಇದಾದ್ಮೇಲೆ ಉಗ್ರಂ ಮಂಜು ಅವರ ಫೋಟೋಗೆ ಹೆಚ್ಚಿನ ಸ್ಪರ್ಧಿಗಳು ಹೊಡೆದಿರೋದು ಎಲ್ರಿಗೂ ಸ್ವಲ್ಪ ಆಶ್ಚರ್ಯ ತರಿಸಿದೆ. ಶಿಶಿರ್, ಚೈತ್ರ, ಮೋಕ್ಷಿತ ಈ ಮೂರು ಜನ ಕೂಡ ಮಂಜು ಅವರ ಫೋಟೋಗೆ ಹೊಡೆದಿದ್ದಾರೆ. ಇದಕ್ಕೆ ಕಾರಣ ಕೊಟ್ಟ ಶಿಶಿರ್ ಅವರು ನಿನ್ನ ಕೈಯಲ್ಲಿ ಏನು ಆಗಲ್ಲ ಅಂತ ಮಂಜು ಅವರು ಹೇಳ್ತಿದ್ರು, ಈ ಮಾತಿಂದ ಬೇಜಾರಾಗಿದೆ ಅಂತ ಹೇಳಿ ಅವರ ಫೋಟೋಗೆ ಹೊಡೆದಿದ್ದಾರೆ. ಇದಾದ್ಮೇಲೆ ಚೈತ್ರ ಅವರು ಇನ್ನೊಬ್ರನ್ನ ಇವರು ಬಹಳ ಈಸಿಯಾಗಿ ಟ್ರಿಗರ್ ಮಾಡ್ತಾರೆ ಅಂತ ಹೇಳಿ ಫೋಟೋಗೆ ಹೊಡೆದಿದ್ದಾರೆ. ಇನ್ನು ಮೋಕ್ಷಿತ ಅವರು ಮಂಜು ಅವರ ಹೇಳಿದ ಮಾತಿಗೆ ನಾನು ರಾತ್ರಿ ಇಡೀ ಕೂತು ಅತ್ತಿದ್ದೇನೆ, ಅವರು ಮಾನಸಿಕವಾಗಿ ಕುಗ್ಗಿಸೋ ರೀತಿಯಲ್ಲೇ ಮಾತಾಡ್ತಾರೆ ಅಂತ ಕಾರಣ ಕೊಟ್ಟು ಕೋಪದಿಂದ ಫೋಟೋಗೆ ಹೊಡೆದಿದ್ದಾರೆ. ಇದಾದ ಮೇಲೆ ಬಂದ ಮಂಜು ಅವರು ಶಿಶಿರ್ ಅವರ ಫೋಟೋ ಇಟ್ಟು ಹೊಡೆದಿದ್ದಾರೆ. ಇದಕ್ಕೆ ಕೊಟ್ಟ ಕಾರಣ ಶಿಶಿರ್ ಹೆಂಗ ಬೇಕೋ ಹಂಗೆ ವಿಚಾರ ತಿರುಗಿಸುವ ಬುದ್ಧಿ ಇದ್ದೆ. ಗೇಮ್ಗಳಲ್ಲಿ ಏನನ್ನು ಕಿಸಿಯಕ್ಕಾಗದೆ ಅಡ್ಗೆ ಮನೆಯಲ್ಲೇ ನಾಲ್ಕೈದು ಮಂದಿ ಮುಂದೆ ಕಿಸಿಯುತ್ತಲೇ ಇರ್ತಾರೆ. ಇಲ್ಲಿ ಯಾರು ಚಿಕ್ಕೋರಲ್ಲ, ಯಾರು ದಡ್ಡರು ಅಲ್ಲ ಅಂತ ಹೇಳಿ ಕಾರಣ ಕೊಡ್ತಾರೆ. ಇನ್ನು ಈ ಟಾಸ್ಕ್ ನಲ್ಲಿ ಸ್ಪರ್ಧೆಗಳು ಫೋಟೋಗೆ ಹೊಡೆಯುವ ಏಟಿನಲ್ಲೇ ಅವರಿಗೆ ಎಷ್ಟು ಕೋಪ ಇದೆ, ಆ ಸ್ಪರ್ಧೆ ಮೇಲೆ ಎಷ್ಟು ಫ್ರಸ್ಟ್ರೇಷನ್ ಇದೆ ಅನ್ನೋದು ತುಂಬಾ ಚೆನ್ನಾಗಿ ವೀಕ್ಷಕರಿಗೆ ಗೊತ್ತಾಗುತ್ತೆ. ಇನ್ನು ಈ ಟಾಸ್ಕ್ ಇಂದ ಇಲ್ಲಿರುವ ಸ್ಪರ್ಧಿಗಳ ಮಧ್ಯೆ ಇನ್ನಷ್ಟು ಡಿಫ್ರೆನ್ಸ್ ಹೆಚ್ಚಾಗಬಹುದು, ಜಗಳಗಳು ಹೆಚ್ಚಾಗಬಹುದು ಅಂತಾನೆ ಹೇಳ್ಬೋದು.
ನೋಡಿದ್ರಿ ಎಲ್ಲ, ಬಿಗ್ ಬಾಸ್ ನಲ್ಲಿರೋ ಎಲ್ಲ ಸ್ಪರ್ಧಿಗಳಿಗೂ ಯಾರಾದ್ರೂ ಒಬ್ರ ಮೇಲೆ ಕೋಪ ಅನ್ನೋದು ಇದ್ದೇ ಇದೆ. ಆದ್ರೂ ಕೂಡ ಅವ್ರ ಮುಂದೆ ಚೆನ್ನಾಗೇ ಮಾತಾಡ್ತಾ ಇದ್ರು. ಈಗ ಅದು ಎಕ್ಸ್ಪ್ರೆಸ್ ಆಗಿದೆ. ಹಾಗಾಗಿ ಈ ಟಾಸ್ಕ್ ನಿಂದ ಇನ್ ಮುಂದೆ ಅವ್ರಗಳ ಮಧ್ಯೆ ಡಿಫ್ರೆನ್ಸ್ ಜಾಸ್ತಿ ಆಗುತ್ತಾ ಅಥವಾ ಜಗಳ ಆಗುತ್ತಾ ಕಾದು ನೋಡ್ಬೇಕು. ಇದಾಗಿತ್ತು ಈ ಹೊತ್ತಿನ ಸ್ಪೆಷಲ್ ಸ್ಟೋರಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.